ಇವತ್ತು ನಮ್ಮ ಕೆಂಪೇಗೌಡರ ಕಂದಕದಿಂದ ಇವತ್ತು ಏನು ತರಕಾರಿ ಮಾರ್ಕೆಟ್ ಇದೆ, ಅದು ಅದರ ಅಡಿ ಒಳಭಾಗದಲ್ಲಿ ಇದೆ. ಅದನ್ನು ಕಾಮಗಾರಿ ಮಾಡಬಾರ್ದು. ಅದಕ್ಕೆ ಮೊದಲೇ ಹೇಳಿದ್ದಾರೆ, ಸರ್ಕಾರದ ಆದೇಶದ ರೀತಿಯ ಘೋಷಿತ ಯಾವುದೇ ಪುರಾತನ ಸ್ಮಾರಕ 100 ಮೀಟರ್ ಪ್ರದೇಶವು ನಿಷೇಧಿತ ವಲಯವಾಗಿದ್ದು, ತದನಂತರ 200 ಮೀಟರ್ ವ್ಯಾಪ್ತಿಯ ನಿಯಂತ್ರಿತ ವಲಯವಾಗಿರುತ್ತದೆ. ಅಂದ್ರೆ 300 ಅಡಿ ಆದ ಮೇಲೂ 200 ಅಡಿ ಯಾವುದು ಮಾಡಬಾರದು ಅನ್ನೋದು ಇದು ಸರ್ಕಾರದ ಆದೇಶ, ನನ್ನ ಆದೇಶ ಅಲ್ಲ. ಸರ್ಕಾರದ ಆದೇಶಗಳನ್ನ ಗಾಳಿಗೆ ತೂರ್ಬಿಟ್ಟಿದ್ದಾರೆ. ಅದು ಯಾವತ್ತೂ ತೂರಲ್ಲ ಗಾಳಿ, ಯಾವತ್ತು ಧರ್ಮ ಪ್ರಾಮಾಣಿಕತೆ ಇದೆ, ಅದು ಒಂದಲ್ಲ ಒಂದಿನ ಅಲ್ಲಿ ಬಂದು ಕೇಳ್ತದೆ, ಅದನ್ನ ಯಾಕೆ ಅನ್ಯಾಯ ಮಾಡೋದಂತ ಕೇಳ್ತದೆ. ಈ ತರ ಲಿಖಿತವಾದಂತ ಸರ್ಕಾರದ ಎಲ್ಲ ದಾಖಲೆಗಳಿದ್ದು ಅಲ್ಲಿ ಏನಾದ್ರೂ ಕೆಲಸ ಮಾಡಿದ್ರೆ ಅವ್ರಿಗೆ ದಂಡವನ್ನ ವಿಧಿಸಬಹುದು ಅಂತ ಇದ್ರು, ನೀವು ಅಧಿಕಾರಿಗಳನ್ನ ಬಿಟ್ಟು ಮಾಡ್ತಾ ಇದ್ದೀರಲ್ಲ, ಇದು ಎಷ್ಟು ಸೂಕ್ತ ಅನ್ನುವಂಥ ವಿಚಾರವನ್ನ ಇವತ್ತು ನಾವು ಸಮಸ್ತ ಜನತೆ ಮುಂದೆ ಇಡುವಂತ ಸನ್ನಿವೇಶ ಬಂದಿದೆ. ಮುಂದಿನ ತೀರ್ಮಾನ, ಕೆಂಪೇಗೌಡರು ಶಾಶ್ವತವಾಗಿ ಇಲ್ಲಿ ಉಳ್ಕೋತಾರೆ, ಪುತ್ಥಳಿನ ಯಾವುದೇ ಕಾರಣಕ್ಕೂ ಬದಲಾವಣೆ ಮಾಡಲ್ಲ ಅಂತ ಈಗ ಅವರೇ ಒಂದು ಎಸ್ಟಿಮೇಟ್ ಕೊಟ್ಟಿದ್ದಾರೆ. ಸರ್ಕಾರದಲ್ಲೂ ಆಗಲ್ಲ ಅಂದಾಗ ಅವ್ರು ಕೊಟ್ಟಿರೋ ಪ್ಲಾನಿಂಗ್ ಉದ್ದೇಶ ಏನು ಅಂದ್ರೆ, ಕೆಂಪೇಗೌಡರ ಶಿಲೆಗೆ ಇವ್ರು ಹೋರಾಟವನ್ನು ಮಾಡ್ತಾರೆ, ಕೆಂಪೇಗೌಡರ ಶಿಲೆಯ ಬಿಟ್ಬಿಟ್ರೆ ನಾವು ಹಾಸ್ಪಿಟ್ಲನ್ನ ನಾವ್ ಹೆಂಗ್ ಬೇಕಾದ್ರೆ ಕಟ್ಟಬಹುದು ಅಂತ ಹೇಳಿ ಕೊನೆಗೆ ಪ್ಲಾನ್ ಮಾಡಿ ಹಾಕಿದ್ರು. ಸರ್ಕಾರ ಏನಂತ, ಕೋರ್ಟು ನ್ಯಾಯಾಲಯ ಏನ್ ಹೇಳ್ತು, ಇದು ಕಾನೂನು ಬಾಹಿರವಾಗಿದೆ, ಇದಕ್ಕೆ ಯಾವುದೇ ವಿಚಾರಗಳು ಇಲ್ಲ, ನೀವು ಎಲ್ಲವನ್ನ ಕಾನೂನುಬದ್ಧವಾಗಿ ದಾಖಲೆಗಳನ್ನು ತಂದಾಗ ಆ ಕೇಸ್ನ ನಾನು ವಿಮರ್ಶನೆ ಮಾಡ್ತೀನಿ, ಅಲ್ಲಿವರೆಗೂ ಅದು ಡೇಟು ಕೊಡಲ್ಲ ಅಂತ ಹೇಳಿ ಪಕ್ಕಕ್ಕೆ ಇಟ್ಬಿಟ್ಟಿದ್ದಾರೆ. ಅದರ ಅರ್ಥ ಇವರು ಮಾಡೋದಕ್ಕಾಗಲ್ಲ. ಸರ್ಕಾರದ ಆದೇಶ ಬರ್ಬೇಕಾದ್ರೆ ಇವ್ರು ಸರ್ಕಾರದ ಇದ್ರೂ 1 ವರ್ಷ 1.5 ವರ್ಷಗಳು ಬೇಕು ಇವ್ರು ಮಾಡಿರೋ ಎಸ್ಟಿಮೇಟ್ಗೆ. ಹಾಗಾಗಿ ಇವ್ರು ಸರ್ಕಾರ ಇರ್ತದೋ ಇಲ್ಲ ಅದೂ ಗೊತ್ತಿಲ್ಲ. ಆ ಇರೋದ್ರೊಳಗಡೆ ನುಣ್ಣಿಗೆ ಹಾಳು ಮಾಡಬೇಕು ಅನ್ನೋ ಬುದ್ಧಿ ಇದೆಯಲ್ಲ, ಅದಕ್ಕೆ ನಾವೆಲ್ಲ ಒಂದು ಚಪ್ಪಾಳೆ ಹಾಕ್ಬಿಟ್ರ, ಎಲ್ಲ ಒಂದು ಚಪ್ಪಾಳೆ ಹಾಕ್ಬಿಟ್ರೆ ಹಾಳು ಮಾಡ್ಬಿಟ್ಟು ಹೋಗ್ಬಿಟ್ಟು ಅಂತಂದ್ರೆ ಅದಕ್ಕೊಂದು ಚಪ್ಪಾಳೆ ಹಾಕ್ಬೇಕು ನಾವು. ಆಗಿದೆ ಇವತ್ತಿನ Magadi ಪರಿಸ್ಥಿತಿ ಇವತ್ತು ಸಾಕಷ್ಟು ಇದೆ. ಇದರ ಜೊತೆಯಲ್ಲಿ ಇವತ್ತು ಗೌರಮ್ಮನ ಕೆರೆ, ಒಂಬಾಳಮ್ಮನ ಕೆರೆ, ಇದು Magadi ಗೆ ಜೀವನಾಳ. ಇವೆರಡು ಕೆರೆಯನ್ನು ಮುಚ್ಚಿದ್ರೆ ಇನ್ನೊಂದು 30 ವರ್ಷಗಳಲ್ಲಿ Magadi ಯನ್ನ ತೊರಿಬೇಕಂತ ಸನ್ನಿವೇಶ ಸನಿಹದಲ್ಲಿದೆ.
ಆದ್ರಿಂದ ಇವತ್ತು ಪಕ್ಷ ಬೇಡ, ಜಾತಿ ಬೇಡ, ನಾವೆಲ್ಲರೂ ಒಗ್ಗಟ್ಟಾಗಿ Magadi ಗೆ ಆ ಕೆರೆಗಳನ್ನ ಇವತ್ತು ಕೋಟೆನ ರಕ್ಷಣೆ ಮಾಡ್ಕೊತಾರೆ ನ್ಯಾಯಾಲಯ ಇದೆ, ಅದನ್ನ ಪರವಾಗಿ ನಾನು ಜಯಿಸ್ಕೊತೀನಿ. ಕೆಂಪೇಗೌಡರು ಶಿಲೆನೂ ಅವ್ರು ತೆಗೆಯೋದಿಕ್ಕಾಗಲ್ಲ, ಅದಕ್ಕೆ ನಾನು ಅವಕಾಶನೂ ಕೊಡಲ್ಲ. ಯಾತಕ್ಕೆ ಅಂದ್ರೆ ಧರ್ಮ ನನ್ನ ಕಡೆ ಇದೆ, ಹೋರಾಟ ಇದೆ, ಶ್ರಮ ಇದೆ. ಅದಕ್ಕೆ ಎಲ್ಲ ಬುದ್ಧಿಜೀವಿಗಳು ಮತ್ತೆ ಹಿರಿಯರು ಚಿತ್ರ ಆಶೀರ್ವಾದ ಮಾಡಿ, ನೀವು ಮಾಡೋದು ಒಳ್ಳೆ ಕೆಲಸಕ್ಕೆ ನಮ್ಮ ಹೆಸರ ಆಶೀರ್ವಾದ ಇದೆ ಅಂತ ಹೇಳ್ತಾರಲ್ಲ, ಅದು ಆಶೀರ್ವಾದ ನನಗೆ ಶ್ರೀ ಯಕ್ಷ ಆಗಿದೆ. ಹಾಗಾಗಿ ಅದು ಉಳ್ಕೊಂತದೆ. ಹಾಗಾಗಿ ಮುಂದಿನ ದಿನಗಳಲ್ಲಿ ಹೊಂಬಾಳಮ್ಮನ ಕೆರೆ, ಗೌರಮ್ಮನ ಕೆರೆಗೆ ಅದನ್ನು ಉಳಿಸುವಂತ ಕೆಲಸವನ್ನು ಮಾಡಬೇಕು. ಯಾತಕ್ಕೆ ಒಂದು ಅಸಮಾಧಾನ ಅಂದ್ರೆ, ಇವತ್ತು ಈ Magadi ಯಲ್ಲಿ ಇಷ್ಟೆಲ್ಲ ಕೆಲಸವನ್ನ ಮಾಡ್ತಾ ಇದ್ದಾರಲ್ಲ, ಎಲ್ಲಾದ್ರೂ ಒಂದು ಎಸ್ಟಿಮೇಟ್ ಹಾಕಿದಾರಾ? ಯಾವ ಇಲಾಖೆ ದುಡ್ಡು ಬಂದಿದೆ ಅಂತ ಹೇಳಿದಾರ? ಯಾವ ಭೂಮಿ ಯಾವ ಇಲಾಖೆಗೆ ಸಂಬಂಧಿತ ಅಂತ ಹೇಳಿದಾರ? ಏನೂ ಇಲ್ಲ. ಯಾವತ್ ಬೇಕಾದ್ರೂ ಹೊಡಿತಾರೆ, ಯಾವತ್ ಬೇಕಾದ್ರೂ ಮುಚ್ತಾರೆ, ಯಾವತ್ ಬೇಕಾದ್ರೂ ದುಡ್ಡು ತಗೋತಾರೆ. ಆ ದುಡ್ಡು ಎಲ್ಲಿ ಬಂತು, ಯಾರು ತಗೊಂಡ್ರು, ಏನಾಯ್ತು ಯಾರಿಗೂ ಗೊತ್ತಿಲ್ಲ. ಒಂದೇ ಮಾತು, ನಾನು ಶುದ್ಧವಾಗಿದ್ದೀನಿ, ನಾನೇನಾದ್ರೂ ಮಾಡಿದ್ರೆ ಬಂದು ಸಾಕ್ಷಿ ತೋರಿಸಿ ಅಂತಾರೆ. ಅಲ್ಲ ಸ್ವಾಮಿ, ರಾತ್ರಿನೂ ಹಗಲು ಜೂಕ್ಕೊಳಗೆ ಹೋಗೋ ಕೆಲಸನ ನಾವು ಹೋಗಿ ಎಲ್ಲಿ ಹಿಡ್ಕೊಂಬರೋದು? ಏನೋ ತಗೊಂಡ್ರು ನೀವ್ ಯಾಕೆ ಹಾಕಿ ಬೋಲ್ಡ್ ಹಾಕಿ ಯಾವ ಇಲಾಖೆಗೆ ಸಂಬಂಧಪಟ್ಟದ್ದು ತಿಳಿಸಿ, ನೀವ್ಯಾಕೆ ಆ ಅಪವಾದದಿಂದ ನೀವು ಹೊರಗಡೆ ಬನ್ನಿ. ಮುಂದಿನ ದಿನಗಳು ಅವರ ಯಾವುದೋ ಒಂದು ವ್ಯಾಪ್ತಿಯಲ್ಲಿ ಅವರು ಅದನ್ನ ಸರಿ ಮಾಡಲಿಲ್ಲ ಅಂದ್ರೆ ಅದಕ್ಕೆ ಉಗ್ರ ಹೋರಾಟ ಆಗ್ತದೆ. Magadi ಮಣ್ಣನ್ನು ಹುಟ್ಟಿದ್ದೀನಿ, Magadi ಗೋಸ್ಕರ ನಾನು ಏನು ಬೇಕಾದ್ರೂ ಶ್ರಮ ತಗೊಂಡು Magadi ಕೆಲಸವನ್ನ ಮಾಡೋದು ನಾನು ರೆಡಿ ಇದ್ದೀನಿ ಅಂತ ಹೇಳ್ತಾ ನಿಮ್ಗೆ ನಮಸ್ಕಾರ. ತಾವೆಲ್ಲರೂ ತಿಳಿಸಿ ಒಳ್ಳೇದಾಗ್ಲಿ.
ಒಡೆದು ಬಿಟ್ಬಿಟ್ಟವ್ರಲ್ಲ. ಹ್ಮ್, ಹೊಡೆದಾಕ್ಬಿಟ್ಟು ಅಲ್ಲ, ಗೌರಮ್ಮನ ಕೆರೆ ಒಡೆದು ಬಿಟ್ಟವರೆಲ್ಲ ಆಗ್ಲೇ ಒಡೆದು ಪುಡಿ ಮಾಡಿ.
ಇದು ಇಲ್ಲ ದೊಡ್ಡಪ್ಪ, ಏ ಆರ ದೊಡ್ಡ ಸ್ವಾಮೀಜಿ
103 ಕೋಟಿ.
ಏನಲ್ಲಿ ಇಷ್ಟೇ
ಅಲ್ಲ, 1 ಕೋಟಿ 2 ಕೋಟಿ ಅಲ್ಲ, 103 ಕೋಟಿ.
ಹೇಳಿ. ಅಂದ್ರೆ ಸರ್ಕಾರದಾಗ್ಲಿ ಭೂಮಿದಾಗ್ಲಿ ಯಾವುದೇ ಮಾಡಿದ್ರು ಇದು ಯಾರಿಗೂ ಸಂಬಂಧ ಪಡಲ್ಲ, ಇದು ಯಾರು ಬೇಕಾದ್ರೂ ನಿಲ್ಲಿಸ್ಬೋದು ಅಂತ. ಇದು
nadaprabhu Magadi ಕೆಂಪೇಗೌಡರಿಗೆ, ಡಾಕ್ಟರ್ HM krishnamurthy ಅವರಿಗೆ, ಡಾಕ್ಟರ್ HM krishnamurthy ಅವರಿಗೆ, ಡಾಕ್ಟರ್ HM krishnamurthy ಅವರಿಗೆ.
ತಗೊಳ್ಳಿ, ಎರಡು ಮಾತಾಡಿ ಆಯ್ತು.
ಇದಿಷ್ಟೇನೆ, ಇರೋ ಅಭಿವೃದ್ಧಿ ಮಾಡ್ಲಿ. ಈಗ ಮೊನ್ನೆ ಎಲ್ಲ ಒಂದು ವಿಡಿಯೋ ಮಾಡಾಕಿದ್ರು ಗೌರ್ಮೆಂಟ್ ಹಾಸ್ಪಿಟಲ್, ಅದೇ ಕಿತ್ತಿ ಎಷ್ಟು ತಿಂಗಳಾಯ್ತು, ಅಲ್ಲ ಹತ್ತತ್ರ ವರ್ಷ ಬರ್ತಾ ಇದೆ, ಅದನ್ನು ಕ್ಲಿಯರ್ ಮಾಡಿಲ್ಲ. ಎಲ್ಲ ಬರೀ ಹೊಡೆದಾಕತ್ತೆ. ಆರ್ ಆರ್ ರೋಡಲ್ಲಿ ಆ ಅಂಗಡಿ ಆ ಮಳಿಗೆಯಲ್ಲಿ ಇದ್ದವರು ಇಷ್ಟು ದಿನ ಜೀವನ ಮಾಡ್ತಿದ್ರು, ಅದನ್ನ ಹೊಡೆದಾಕಿದ್ರ. ಎಲ್ಲ ಬರೀ ಹೊಡೆದಾಕದೆ ಕಿತ್ತಾಕದೆ ಆಯ್ತು. ದಯವಿಟ್ಟು ಅಭಿವೃದ್ಧಿ ಕಡೆ ನೋಡಿ, ಅದ್ರ ಬದಲು ಯಾರ್ದೋ ಹೆಸರು ಬರ್ತದೆ ಅಂತ ಅವ್ರ ಹೆಸರುಗಳನ್ನ ಕಿತ್ತಾಕ ಪ್ರವೃತ್ತಿ ಬೇಡ. ದಯವಿಟ್ಟು ನಾವ್ ಹೇಳೋದು ಇಷ್ಟನೇ, ಅಭಿವೃದ್ಧಿ ಕಡೆ ಒಂದು ಇದು ಕೊಡಿ, ಎಲ್ಲರೂ ಸಪೋರ್ಟ್ ಮಾಡ್ತಾರೆ. ಬರೀ ಇದೇ ತರ ದೌರ್ಜನ್ಯ ದೌರ್ಜನ್ಯ ಅಂತ ಮಾಡ್ಕೊಂಡೋದ್ರೆ ಈ ತರದವರೆಲ್ಲ ಉಟ್ಕೋತಾರೆ, ನಿಮ್ ವಿರುದ್ಧ ತೀರ್ ಬೀಳ್ತಾರೆ. ಮುಂದಿನ ದಿನಗಳಲ್ಲಿ ಜನ ತಕ್ಕಪಾಠ ಕಲಿಸ್ತಾರೆ. ಅಷ್ಟು ಹೇಳಕ್ ಇಷ್ಟಪಡ್ತೀನಿ.
ಹಂಗೆ ನಿಂತ್ಕೊಂಬಿಡಿ, ಫೋಟೋ ತಗೊಂತೀವಿ ಸರ್.
ಹಂಗೆ ಸೈಡಿಂದ
ಸ್ವಲ್ಪ ಸೈಡ್
ಅಣ್ಣ ಒಂದ್ ಫೋಟೋ, ಒಂದ್ ಫೋಟೋ ಅಣ್ಣ, ಒಂದ್ ಫೋಟೋ ಅಣ್ಣ, ಒಂದ್ ಫೋಟೋ.
ಅಲ್ಲಿ ಹಿಂದಗಡೆ ನಿಂತ್ಕೊಂಬಿಡಿ, ಒಂದು ಫೋಟೋ ತಗೊಂಡು ಮತ್ತೆ ಒಂದು ಹಾಲು ಹಾಲು ಬಗ್ಬಿಡ್ತಾರೆ ಅಂತ. ನಿಂತ್ಕೊಳ್ಳಿ, ಹಂಗೆ ನಿಂತ್ಕೊಳ್ಳಿ, ಬುದ್ಧಿ ಹಂಗೆ ನಿಂತ್ಕೊಳ್ಳಿ.
ಎಲ್ಲ ಹಿಂದೆ ಬನ್ನಿ
ಬರ್ರಿ ಇಲ್ಲಿ.
ಅಣ್ಣ, ಎಲ್ಲ ಹಿಂದೆ ಬನ್ನಿ.
ಒಂದು ಫೋಟೋ ತಗೊಂಡ್ಬಿಡ್ತೀವಿ. ಹರೀಶ್ ಅಣ್ಣ ಬನ್ನಿ.
ಏ ಆನಂದ, ಏ ರಾಮ, ಬರ ಈ ಕಡೆ.
Magadi ಕೆಂಪೇಗೌಡರಿಗೆ, Magadi ಕೆಂಪೇಗೌಡರಿಗೆ, HM krishnamurthy ಅಣ್ಣವ್ರಿಗೆ, HM krishnamurthy ಅಣ್ಣವ್ರಿಗೆ.
ಹರೀಶ್ ಬುದ್ಧಿ ಇಲ್ಲಿ ನೋಡ್ಬಿಡಿ, ಹರೀಶ್ಗೆ.
ಬರ್ರಿ ಹಿಂದೆ ಬರ್ರಿ ಅಣ್ಣ, ಒಂಚೂರು ಈ ಕಡೆ ಬರ್ರಿ ನೀವು.
ಇದು ಹಂಗೆ ನಿಂತ್ಕೊಂಬಿಡಿ ಬುದ್ಧಿ, ಒಂದು ಫೋಟೋ ತಗೊಂತೀವಿ. ಬರ್ರಿ ಬುದ್ಧಿ, ಬರ್ರಿ, ಬರ್ರಿ, ಒಂಚೂರು ಹಿಂದೆ ಬಂದ್ಬಿಡಿ ಎಲ್ಲ, ಹಿಂದೆ ಬಂದ್ಬಿಡಿ ಎಲ್ಲ ಒಂಚೂರು ಹಿಂದೆ. ಬ್ರದರ್ ಹಿಂದೆ ಬಂದ್ಬಿಡಿ ಒಂಚೂರು.
ಹೋಗಿ ಇನ್ನ ಆ ಕಡೆ ಹೋಗಿ, ಇನ್ನೊಂದ್ ಸ್ವಲ್ಪ ಆ ಕಡೆ ಹೋಗಿ.
Magadi ಕೆಂಪೇಗೌಡರಿಗೆ, Magadi ಕೆಂಪೇಗೌಡರಿಗೆ, HM ಕೃಷ್ಣಮೂರ್ತಿ ಅಣ್ಣವ್ರಿಗೆ, HM ಕೃಷ್ಣಮೂರ್ತಿ ಅಣ್ಣವ್ರಿಗೆ, HM ಕೃಷ್ಣಮೂರ್ತಿ ಅಣ್ಣವ್ರಿಗೆ, Magadi ಕೆಂಪೇಗೌಡರಿಗೆ, Magadi ಕೆಂಪೇಗೌಡರಿಗೆ, HM ಕೃಷ್ಣಮೂರ್ತಿ ಅವ್ರಿಗೆ, HM ಕೃಷ್ಣಮೂರ್ತಿ ಅವ್ರಿಗೆ.
ಡಾಕ್ಟರ್ HM ಕೃಷ್ಣಮೂರ್ತಿ ಅವ್ರಿಗೆ.
ಕುಡೀರಿ.
ಕುಡಿಯಲ್ಲ ನಾವು.
ಸ್ವಾಮಿ ಬುದ್ಧಿ. ಅಲ್ಲಲ್ಲ, ಯಾರಿಗಾನ ಕೊಡಿ, ಯಾರಿಗಾನ ಕೊಡಿ ಬುದ್ಧಿ ನಿಮ್ ಕೈಯಾರ.
ನೀವೇ ಕುಡೀರಿ.
ಹಾ, ಆಯ್ತು.
ನಮಸ್ಕಾರ ಅಣ್ಣ.
ಅಣ್ಣ, ಹೆಣ್ಣು ಮಾಡು.